ಆನೇಕಲ್ ತಾಲೂಕಿನ ರೈತರ ಭೂಸ್ವಾಧೀನ ವಿರೋಧಿಸಿ ಅಂದ್ರೆ KIADBಯ ವಿರುದ್ಧ ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಬೃಹತ್ ಪ್ರತಿಭಟನೆಯನ್ನು ಕೂಡ ಮಾಡ್ತಿರುವಂತದ್ದು.
ಎಲ್ಲರಿಗೂ ನಮಸ್ಕಾರ.
ಪ್ರತಿಭಟನೆಯಲ್ಲಿ ಸಾಕಷ್ಟು ಸಾವಿರಾರು ಮಂದಿ ಆನೇಕಲ್ ಭಾಗದ ರೈತರು ಭಾಗಿಯಾಗಿರುವಂತದ್ದು ದೃಶ್ಯದಲ್ಲೂ ಕೂಡ ನೀವು ಗಮನಿಸಬಹುದು.
ಈಗ ಕಡೆ ಹಂತಕ್ಕೆ ಬಂದಿದ್ದೀವಿ ನಾವು. ಹೋರಾಟ ಇಷ್ಟಕ್ಕೆ ಮುಗಿಯೋದಿಲ್ಲ. ಇಲ್ಲಿ ಬಂದಿರತಕ್ಕಂತ ಎಲ್ಲರಿಗೂ ಸಹ ಮಾಧ್ಯಮದಲ್ಲಿ ಒಂದು ವಿನಂತಿ ಮಾಡ್ಕೊಂತೀನಿ.
ಅಂದ್ರೆ ಏನು ಆನೇಕಲ್ ತಾಲೂಕಿನ ಭೂಸ್ವಾಧೀನ ವಿರೋಧ ಹೋರಾಟ ಸಮಿತಿಯವರು ಸೇರಿದಂತೆ ರೈತರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರತಿಭಟನೆಯನ್ನು ಕೂಡ ಮಾಡ್ತಿರುವಂತದ್ದು.
ನಾವು ತಂದಂತಹ ಊಟ
ಅಂದ್ರೆ ಈ ಹಿಂದೆನೂ ಕೂಡ ದೇವನಹಳ್ಳಿಯ ಚನ್ನರಾಯಪಟ್ಟಣದಲ್ಲೂ ಕೂಡ ಕಳೆದ 3 ವರ್ಷಗಳಿಂದನೂ ಕೂಡ ನಡೀತಿದ್ದಂತಹ ಒಂದು ಪ್ರತಿಭಟನೆ ಕೈ ಬಿಟ್ಟಿರುವಂತದ್ದು ಸದ್ಯ.
ಬೇರೆಯವರು ಸ್ವಾಹ ಮಾಡ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಒಂದೊಂದು ತಿಂದಿದ್ದೀವಿ. ಉಪವಾಸ ಸತ್ಯಾಗ್ರಹ ಇದೆ ಅಂತ ತಿಳ್ಕೊಳ್ಳೋಣ. ತಮ್ಮ ತಮ್ಮ ಬಸ್ಗಳಿಗೆ ಹೋದಾಗ ಅಲ್ಲಿ ಒಂದು ಬಿಸ್ಕೆಟ್ ಪ್ಯಾಕು, ಒಂದು ಬಾಳೆಹಣ್ಣು ಇರುತ್ತೆ.
ಆದ್ರೆ ಈಗ ಆನೇಕಲ್ ತಾಲೂಕಿನ ಭೂಸ್ವಾಧೀನ ವಿರೋಧ ಮಾಡುವಂತೆ ಅಂದ್ರೆ ಒತ್ತಾಯಪೂರ್ವಕವಾಗಿ ರೈತರ ಜಮೀನನ್ನ KIADB ಅವರು ಅಕ್ವೈರ್ ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂತಹ ಉದ್ದೇಶಕ್ಕಾಗಿ ಬೃಹತ್ ಪ್ರತಿಭಟನೆ ಕೂಡ ಮಾಡ್ತಿರುವಂತದ್ದು.
ಇವತ್ತಿನ ದಿವಸ ಅದು ಮಾತ್ರ ಸೇವನೆ ಮಾಡಿ ನಮ್ಮ ಹೋರಾಟಕ್ಕೆ ಜಯವಾಗುತ್ತೆ. ಜೈ ಜವಾನ್.
ಪ್ರತಿಭಟನೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಮಹಿಳಾ ರೈತರು ಸೇರಿದಂತೆ ಪುರುಷ ರೈತರು ಕೂಡ ಭಾಗವಹಿಸಿರಂತಾನೆ ಹೇಳ್ಬೋದು.
ವೆಂಕಟೇಶ್ ಅವರು ತುಂಬಾ ಮಾರ್ಮಿಕವಾಗಿ
ಅಂದ್ರೆ ಇವರ ಒತ್ತಾಯ ಏನು ಅಂತ ಹೇಳಿದ್ರೆ, ನಾವು ಯಾವುದೇ ಕಾರಣಕ್ಕೂ KIADB ಅವರಿಗೆ ಜಮೀನನ್ನ ಕೊಡಲ್ಲ ಅನ್ನುವಂತಹ ಒತ್ತಾಯವನ್ನು ಕೂಡ ಮಾಡ್ತಿರುವಂತದ್ದು.
ಒಂದ್ 5 ನಿಮಿಷ ದಯವಿಟ್ಟು ವಿಚಾರಗಳಿದಾವೆ, 5 ನಿಮಿಷ ಯಾರು
ಹಾಗೆ ಸರ್ಕಾರಕ್ಕೆ ಮುಂದಿನ ದಿನಗಳಲ್ಲಿ ನಾವು ಮನವಿ ಪತ್ರವನ್ನು ಕೂಡ ಕೊಡ್ತೀವಿ, ಸರ್ಕಾರದ ಗಮನವನ್ನು ಕೂಡ ಸೆಳೀತಾ ಇದೀವಿ.
ಬಂಧುಗಳೇ,
ಯಾವುದೇ ಕಾರಣಕ್ಕೂ ನಾವು ನಮ್ಮ ಕೃಷಿ ಜಮೀನನ್ನ KIADB ಅವರಿಗೆ ನಾವು ಕೊಡಲ್ಲ ಅನ್ನುವಂಥದ್ದು.
ನಮ್ಮ ಈ ಒಂದು ದಯವಿಟ್ಟು ಸ್ವಲ್ಪ ವಿಚಾರವನ್ನ ತಮಗೆ ಶಕ್ತಿ, ಧೈರ್ಯ, ಹೋರಾಟದ ಮನೋಭಾವನೆ ಬರಲಿ ಅಂತ ಹೇಳ್ತಾ ಇದ್ದೇವೆ.
ಅಂದ್ರೆ ನಾವು ದುಡಿದು ತಿನ್ನುವಂತ ಅಥವಾ ಕೃಷಿ ಮಾಡುವಂತ, ಕೃಷಿ ಚಟುವಟಿಕೆ ಮಾಡುವಂತಹ ಭೂಮಿಯನ್ನ, ಕೃಷಿ ಭೂಮಿಯನ್ನ ನಾವು ಯಾವುದೇ ಕಾರಣಕ್ಕೂ ನಾವು ಕೊಡಲ್ಲ, ಬೇರೆ ಪ್ರದೇಶದಲ್ಲಿ ನೀವು ಕೈಗಾರಿಕೆಗಳನ್ನ ಮಾಡ್ಕೊಳ್ಳಿ ಅನ್ನುವಂತಹ ವಿಚಾರವನ್ನ, ಒತ್ತಾಯವನ್ನ ಸದ್ಯ KIADB ಅವರಿಗೆ ಮತ್ತೆ ಸರ್ಕಾರಕ್ಕೆ ಸದ್ಯ ರೈತರು ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು.
1912ರ ಹಸಿರು ಮಾತೆಯರೇ, ಎಲ್ಲ ಮಹಿಳೆಯರಿಗೆ 1979ನೇ ಇಸವಿಯಲ್ಲಿ ಗುಂಡೂರಾವ್ ಅಂತಕ್ಕಂಥ ವ್ಯಕ್ತಿ ನರಗುಂದ ನವಲಗುಂದದಲ್ಲಿ ಇದೇ ರೀತಿ ರೈತ ಹೆಣ್ಣು ಮಕ್ಕಳು, ರೈತರು ಚಳವಳಿ ಕೂತ್ಕೊಂಡಿದ್ದಾಗ ಒಬ್ಬ ತಹಶೀಲ್ದಾರ ಬೇಕು, ತಹಶೀಲ್ದಾರ ಅವನ್ನ ತುಳಿದುಕೊಂಡೇ ಹೋದ.
ಆದ್ರೆ ಇವತ್ತು ನಡೆದಂತಹ ಫ್ರೀಡಂ ಪಾರ್ಕ್ ಅಲ್ಲಿ ನಡೆಯುವಂತಹ ಬೃಹತ್ ಪ್ರತಿಭಟನೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ರೈತರು ಕೂಡ ಜಮಾಯಿಸಿ ಸರ್ಕಾರದ ವಿರುದ್ಧ ಹಾಗೆ KIADB ವಿರುದ್ಧನೂ ಕೂಡ ಘೋಷಣೆಗಳನ್ನ ಕೂಗಿರುವಂತದ್ದು. ಯಾವುದೇ ಕಾರಣಕ್ಕೂ ಕೂಡ ನಾವು ಏನು ನಮ್ಮ ಜಮೀನನ್ನ ಬಿಡಲ್ಲ ಅನ್ನುವಂತಹ ಒತ್ತಾಯವನ್ನ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು.
ಆ ದಿನ ಪ್ರಪ್ರಥಮವಾಗಿ 4 ಜನ ರೈತರು ಗೋಲಿಬಾರಿ
ಕ್ಯಾಮ್ರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, KarnatakaTV, Bengaluru.
139 ಜನ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.